ಹೆಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ ದೇವರು ನಿಮಗೆ ಒಳ್ಳೆಯ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಆರೋಗ್ಯವೇ ಭಾಗ್ಯ. ಹಾಗಾಗಿ ನಾವು ಸದಾ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಬೇಕು. ನಾವು ಬರೀ ದುಡಿಯೋದ್ರಲ್ಲೇ ಬ್ಯುಸಿಯಾಗಿದ್ದು ನಮ್ಮ ಆರೋಗ್ಯದ ಕಡೆ ಲಕ್ಷಣೆ ಕೊಡ್ದಲೇ ಇರೋ ರೀತಿ, ಗಮನವೇ ಹರಿಸ್ದಲೇ ಇರೋ ರೀತಿ ಬದುಕ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾನು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಒಂದು ಒಳ್ಳೆಯ ಬೆಸ್ಟ್ ಮನೆ ಮದ್ದನ್ನು ತಿಳಿಸ್ತಾ ಇದ್ದೀನಿ. ಸರ್ವ ರೋಗಗಳಿಗೂ ಇದು ಮದ್ದು. ಸರ್ವ ರೋಗಗಳನ್ನು ಇದು ನಿವಾರಿಸಿ ನಮಗೆ ಒಂದು ಒಳ್ಳೆಯ ಉತ್ತಮ ಆರೋಗ್ಯವನ್ನು ನೀಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸ್ಕೊಡಿ. ಈ ಮನೆ ಮದ್ದನ್ನು ತುಂಬ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಬೋದು ಮತ್ತು ಇದನ್ನು ನಾವು ಪ್ರತಿನಿತ್ಯನೂ ಸೇವಿಸ್ತಾ ಬಂದರೆ ನಮಗೆ ಒಂದು ಉತ್ತಮ ಆರೋಗ್ಯ ಅನ್ನೋದು ನಮಗೆ ಸಿಗುತ್ತೆ. ನಮಗೆ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಲಿ ಅಥವಾ ಮೈಕೈ ನೋವಿರಲಿ ಅಥವಾ ಕೀಲುಗಳ ನೋವಿರಲಿ, ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ, ಬಿ ಪಿ, ಶುಗರ್ ಈ ರೀತಿ ಯಾವುದೇ ಸಮಸ್ಯೆಗಳ ಇದ್ದರೂ ಅವೆಲ್ಲವನ್ನು ನಿವಾರಿಸಿ ತೊಂಬತ್ತು ರೋಗಗಳಿಗೂ ಇದು ಒಂದು ಒಳ್ಳೆಯ ಮನೆಮದ್ದು ಅಂತ ಹೇಳ್ಬೋದು. ಎಲ್ಲ ಕಾಯಿಲೆಗಳನ್ನು ನಿವಾರಿಸಿ ನಮಗೆ ಉತ್ತಮ ಆರೋಗ್ಯವನ್ನು ನೀಡುತ್ತೆ. ಹೌದು, ಇದನ್ನು ನಾವು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ನಮಗೆ ಮುಂದೆ ಬರುವಂತಹ ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಅದನ್ನು ಇದು ತಡೆಗಟ್ಟುವಲ್ಲಿ ಮುಖ್ಯವಾದ ಪಾತ್ರ ವಹಿಸುತ್ತೆ. ನಮ್ಮ ದೇಹದಲ್ಲಿರುವ ಅತಿ ಬೊಜ್ಜನ್ನು ಇದು ಸರಾಗವಾಗಿ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ನೋಡಿ, ಇಲ್ಲಿ ನಾನು ಇಲ್ಲಿ ತೋರಿಸ್ತಾ ಇರೋದು ಧನಿಯಾ ಬೀಜ, ಕೊತ್ತಂಬರಿ ಬೀಜ ಅಂತೀವಲ್ಲ ಅದು. ಧನಿಯಾ ಬೀಜ ನಮಗೆ ಉತ್ತಮವಾದ ಜೀರ್ಣಶಕ್ತಿಯನ್ನು ಕೊಡುತ್ತೆ. ಅಂದರೆ ನಾವು ತಿಂದಿರುವಂತಹ ಆರೋ ಆಹಾರವನ್ನು ಅದು ತುಂಬ ಚೆನ್ನಾಗಿ ಜೀರ್ಣಕ್ರಿಯೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದು ಅತಿಸಾರ ವಿರೋಧಿ ಮತ್ತು ಕಾರ್ಮಿನೇಟಿವ್ ಗುಣಲಕ್ಷಣಗಳಿಂದಾಗಿ ವಾಯು, ಅತಿಸಾರ, ಕರುಳಿನ ಸೆಳೆತವನ್ನು ಕಡಿಮೆ ಮಾಡಲು ತುಂಬಾ ಸಹಾಯ ಮಾಡುತ್ತೆ. ಈಗ ತೋರಿಸ್ತಾ ಇರೋದು ನಾನಿಲ್ಲಿ ಜೀರಿಗೆ. ಜೀರಿಗೆಯನ್ನು ನಾವು ಆಹಾರದಲ್ಲಿ ಸೇವಿಸೋದ್ರಿಂದ ನಮಗೆ ಉತ್ತಮವಾದ ಒಂದು ಜೀರ್ಣಶಕ್ತಿ ಕೊಡುತ್ತೆ. ಮತ್ತು ಗ್ಯಾಸ್ ಟ್ರಬಲ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ನಮಗೆ ಒಂದು ಒಳ್ಳೆಯ ಇಮ್ಯುನಿಟಿ ಪವರನ್ನು ಇದು ಬೂಸ್ಟ್ ಮಾಡುತ್ತೆ. ಹಾಗಾಗಿ ಜೀರಿಗೆನ ನಾವು ಬಳಸೋದು ನಮಗೆ ತುಂಬಾ ಉತ್ತಮ. ಜೀರ್ಣಾಂಗ ವ್ಯವಸ್ಥೆನ ಇದು ಸುಧಾರಿಸಲು, ಹೊಟ್ಟೆ ನೋವು, ಅಜೀರ್ಣ ಅಥವಾ ಹಸಿವಿನ ಕೊರತೆಯ ಸಂದರ್ಭದಲ್ಲಿ ಜೀರಿಗೆಯನ್ನು ನಾವು ಬಳಸೋದ್ರಿಂದ ನಮಗೆ ಒಂದು ಒಳ್ಳೆಯ ಹಸಿವು ನೀಡುತ್ತೆ. ಮತ್ತು ಹೊಟ್ಟೆ ಸಂಬಂಧಪಟ್ಟ ಯಾವುದೇ ಕಾಯಿಲೆ ಇದ್ದರೂ, ಏನೇ ನೋವುಗಳಿದ್ದರೂ ಅದೆಲ್ಲವನ್ನು ನಿವಾರಿಸುತ್ತೆ ಈ ಜೀರಿಗೆ ಅಂತ ಹೇಳ್ಬೋದು.
ನಾವು ತಿಂದಂಥ ಆಹಾರವನ್ನು ಅತಿ ವೇಗವಾಗಿ ಜೀರ್ಣಿಸಿಕೊಳ್ಳಲು ಜೀರಿಗೆ ತುಂಬಾ ಸಹಾಯ ಮಾಡುತ್ತೆ. ಮತ್ತು ದೇಹಕ್ಕೆ ಒಂದು ಇಮ್ಯುನಿಟಿ ಪವರ್ ಅನ್ನೋದು ನೀಡುತ್ತೆ. ನಮ್ಮ ಗ್ಯಾಸ್ ಟ್ರಬಲ್, ಅಸಿಡಿಟಿಯನ್ನು ಕಡಿಮೆ ಮಾಡುತ್ತೆ. ನಮಗೆ ಯಾವಾಗಲೂ ದೇಹಕ್ಕೆ ಒಂದು ಚೈತನ್ಯವನ್ನು ಈ ಜೀರಿಗೆಯು ನೀಡುತ್ತೆ. ನಂತರ ನಾನಿಲ್ಲಿ ಬಳಸ್ತಾ ಇರೋದು ಸೋಂಪ ಕಾಳು, ಸೋಂಪು ಅಂತೀವಲ್ಲ ಅದು. ನೋಡಿ, ಇದು ಜೀರಿಗೆ ಥರನೇ ಇರುತ್ತೆ, ಬಟ್ ಸ್ವಲ್ಪ ಲೈಟ್ ಗ್ರೀನ್ ಕಲರ್ ಇರುತ್ತೆ. ಊಟ ಆದಮೇಲೆ ಈ ಫಂಕ್ಷನಲ್ಲಿ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರಲ್ಲ, ಅದೇ ಸೋಂಪು ಕಾಳು. ಇದನ್ನು ನಾವು ಬಳಸೋದ್ರಿಂದ ನಮ್ಮ ದೇಹವನ್ನು ತಂಪಾಗಿಡಲು ಇದು ತುಂಬಾ ಸಹಾಯ ಮಾಡುತ್ತೆ. ನಮ್ಮ ಅತಿ ಉಷ್ಣದ ಸಮಸ್ಯೆಯಿಂದ ಇದು ದೂರ ಇಡುತ್ತೆ. ಹಾಗಾಗಿ ನಾವು ಸೋಂಪು ಕಾಳನ್ನು ಬಳಸೋದು ತುಂಬ ಅತ್ಯುತ್ತಮ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ ನಮ್ಮ ದೇಹದಲ್ಲಿ. ಸೋಂಪು ಸಹ ನಮ್ಮ ಕಣ್ಣಿನ ದೃಷ್ಟಿದೋಷ ಇದ್ದರೆ ಅದನ್ನು ಸಹ ನಿವಾರಣೆ ಮಾಡುತ್ತೆ. ಮತ್ತು ನಮಗೆ ಯಾವುದೇ ಗ್ಯಾಸ್ ಟ್ರಬಲ್, ಅಸಿಡಿಟಿ ಏನೇ ಇದ್ದರೂ ಇವೆಲ್ಲವನ್ನು ನಿವಾರಿಸುತ್ತೆ. ನೋಡೋಣ ಬನ್ನಿ ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ. ಅಂದರೆ ನಾವಿಲ್ಲಿ ಒಂದು ಕಷಾಯ ರೀತಿ ನಾವು ಮಾಡ್ಕೊಬೇಕು. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಸೋಂಪು ಕಾಳು ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಲೋಟದಷ್ಟು ನೀರು ಹಾಕಬೇಕು. ಇದಕ್ಕೆ ಒಂದು ದೊಡ್ಡ ಲೋಟದಷ್ಟು ನೀರು ನೀರನ್ನು ಹಾಕಿ ಇದನ್ನು ನೆನೆ ಇಡಬೇಕು, ಅಂದರೆ ನೆನೆಸ್ಕೋಬೇಕು. ನಾವು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಇದನ್ನು ಕುಡಿಬೇಕು. ಹಾಗಾಗಿ ರಾತ್ರಿ ವೇಳೆಯೇ ಇದನ್ನು ನೆನೆಸಿ ಇಟ್ಕೊಬೇಕು. ರಾತ್ರಿ ಮಲಗೋಕ್ಕೂ ಮುಂಚೆ ಈ ಮೂರು ಸ್ಪೂನ್ ಆಗುವಷ್ಟು ಸೋಂಪು, ಜೀರಿಗೆ, ಧನಿಯಾ ಇದಿಷ್ಟನ್ನು ಹಾಕಿ ಒಂದು ಲೋಟ ನೀರು ಹಾಕಿ ಒಂದು ಬೌಲ್ಗೆ, ನಂತರ ಒಂದು ಪ್ಲೇಟ್ ಮುಚ್ಚಿ ನೆನೆ ಹಾಕಿ ಇಟ್ಬಿಡಬೇಕು. ನಾವು ಯಾವುದೋ ಕಾಯಿಲೆ ಬಂದು ನಂತರ ಹಾಸ್ಪಿಟ್ಲಿಗೆ ಹೋಗಿ ಅದಕ್ಕೆ ಅಷ್ಟು ಖರ್ಚು ಮಾಡಿ ಅದು ಕೆಮಿಕಲ್ ಇಂಜೆಕ್ಷನ್ ಅಥವಾ ಮೆಡಿಸಿನ್ಸ್ನ ತಗೊಳ್ಳೋದಕ್ಕಿಂತ ಈ ರೀತಿ ನಾವು ಮನೆ ಮದ್ದುಗಳನ್ನ ಬಳಸಿ ಯಾವುದೇ ಕಾಯಿಲೆಗಳು ಬರ್ದಲೇ ಇರೋ ರೀತಿ ಅದನ್ನು ತಡೆಗಟ್ಟೋದು ತುಂಬ ಉತ್ತಮ ಅಂತ ಹೇಳ್ಬೋದು. ನಮಗಂತೂ ಇತ್ತೀಚೆಗಂತೂ ಮೇಯ್ನಾಗಿ ಕಾಡ್ತಾ ಇರೋದು ಒಂದು ಅನಾರೋಗ್ಯ ಅಂದರೆ ಅದು ಎಲ್ರಿಗೂ ಕಾಡೋ ಅಂಥದ್ದು ಕಾನ್ಸ್ಟಿಪೇಷನ್, ಅಂದರೆ ಮಲಬದ್ಧತೆ. ಇದನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆ ಬೆಸ್ಟ್ ಮನೆಮದ್ದು ಅಂತ ಹೇಳ್ಬೋದು. ಇಲ್ಲಿ ಬಳಸಿರೋ ಎಲ್ಲ ಪದಾರ್ಥಗಳು ನಮ್ಮ ದೇಹದಲ್ಲಿ ಒಂದು ಕಾನ್ಸ್ಟಿಪೇಷನ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ತುಂಬ ಈಸಿಯಾಗಿ ಸಾಲ್ವ್ ಮಾಡುತ್ತೆ. ಈ ಕಾನ್ಸ್ಟಿಪೇಷನ್ ಅನ್ನೋದೇ ಎಲ್ಲ ರೋಗಗಳಿಗೂ ಮೂಲ ಕಾರಣ ಅಂತ ಹೇಳ್ಬೋದು. ನಮ್ಮ ದೇಹದಲ್ಲಿ ಡಿಟಾಕ್ಸ್ ಆಗ್ದಲೇ ಇದ್ದರೆ, ಅಂದರೆ ನಮ್ಮ ದೇಹದಲ್ಲಿರುವ ಕಲ್ಮಶಗಳೆಲ್ಲವೂ ಹೊರಗೆ ಹೋಗ್ದಲೇ ಇದ್ದರೆ ಆವಾಗಲೇ ನಮಗೆ ಅತಿ ಹೆಚ್ಚು ಕಾಯಿಲೆಗಳು ಹುಟ್ಕೊಳ್ಳೋದು. ಹಾಗಾಗಿ ನಾವು ನಮ್ಮ ದೇಹವನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳಲು ನಮಗೆ ಒಂದು ಒಳ್ಳೊಳ್ಳೆಯ ಮನೆಮದ್ದುಗಳನ್ನ ಬಳಸ್ಕೊಂಡು ನಮ್ಮ ಕಾಯಿಲೆಗಳನ್ನ ನಿವಾರಿಸ್ಕೊಬೇಕು. ಈಗ ಮೇಯ್ನಾಗಿ ಈ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅನ್ನೋದನ್ನ ನಾವು ಸಾಲ್ವ್ ಮಾಡ್ಕೋಬೇಕು. ಅದಕ್ಕೆ ಇದು ಒಂದು ಒಳ್ಳೆಯ ಬೆಸ್ಟ್ ಮನೆಮದ್ದು ಅಂತ ಹೇಳ್ಬೋದು. ಇದನ್ನು ನಾವು ಪ್ರತಿನಿತ್ಯ ಕುಡಿತಾ ಬಂದರೆ ನಮಗೆ ಯಾವುದೇ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರಲ್ಲ.
ನೋಡಿ, ಇಲ್ಲಿ ನಾವು ನೆನೆ ಇಟ್ಟಂಥ ಪದಾರ್ಥಗಳನ್ನ ಬೆಳಗ್ಗೆ ಎದ್ದು ಅಷ್ಟು ನೀರನ್ನು ಅದು ಒಂದು ಬೌಲ್ಗೆ ಹಾಕಿ ಇದನ್ನು ನಾವು ಸಣ್ಣ ಉರಿಲಿ ಕುದಿಸ್ಕೊಬೇಕು. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗಬೇಕು, ಅಷ್ಟು ಕುದಿಸ್ಕೊಬೇಕು. ನೋಡಿ, ಇಲ್ಲಿ ಈ ಕಲರ್ಗೆ ಚೇಂಜ್ ಆಗಿರುತ್ತೆ ಅದು. ಇದಕ್ಕೆ ನಾವು ಬೆಲ್ಲ ಬೇಕಿದ್ದರೆ ಹಾಕೊಬೋದು ಅಥವಾ ಹಾಗೇನೂ ಕುಡ್ಕೋಬೋದು. ಇದನ್ನು ನಾವು ಒಂದು ಗ್ಲಾಸ್ಗೆ ಸೋಸ್ಕೊಂಡು ಖಾಲಿ ಹೊಟ್ಟೆಗೆ ಕುಡಿಬೇಕು. ಇದನ್ನು ನಾವು ಖಾಲಿ ಹೊಟ್ಟೆಗೆ ಏನೇ ಕುಡಿದ್ರೂ ಅದು ಒಂದು ಒಳ್ಳೆಯ ಎಫೆಕ್ಟ್ ಅನ್ನೋದು ಕೊಡುತ್ತೆ. ಹಾಗಾಗಿ ನಾವು ಖಾಲಿ ಹೊಟ್ಟೆಗೆ ಕುಡಿದ್ರೆ ನಮಗೆ ಒಂದು ಒಳ್ಳೆಯ ಉತ್ತಮ ಆರೋಗ್ಯ ಅನ್ನೋದು ನೀಡುತ್ತೆ. ನಾವು ತಿಂದಂತಹ ಆಹಾರ ಪೂರ್ತಿಯಾಗಿ ಜೀರ್ಣ ಆಗಿ ಅದರ ಎಲ್ಲ ಪೋಷಕಾಂಶಗಳು ದೇಹಕ್ಕೆ ಹೋಗಿ ಬೇಡವಾದ್ದೆಲ್ಲ ಹೊರಗೆ ಹೋದರೆ ನಮ್ಮ ದೇಹದ ಸ್ಥಿತಿ ಯಾವಾಗಲೂ ಆರೋಗ್ಯವಾಗಿರುತ್ತೆ. ಇಲ್ಲ ಅಂದರೆ ಯಾವಾಗಲೂ ನಮಗೆ ಅನಾರೋಗ್ಯ ಅನ್ನೋದು ಕಾಡೇ ಕಾಡುತ್ತೆ. ಹಾಗಾಗಿ ತಿಂದಂಥ ಆಹಾರವನ್ನು ಜೀರ್ಣಿಸ್ಕೊಳ್ಳೋ ಶಕ್ತಿ ನಮ್ಮಲ್ಲಿರಬೇಕು. ಅದಕ್ಕೆ ನಾವು ಉತ್ತಮವಾದ ಆಹಾರವನ್ನು ಸೇವನೆ ಮಾಡಬೇಕು. ಈ ರೀತಿ ನಾವು ಮನೆಯಲ್ಲಿ ಮಾಡಿಕೊಂಡು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಇದನ್ನು ಕುಡಿತಾ ಬಂದರೆ ನಮಗೆ ಒಂದು ಒಳ್ಳೆಯ ಡೈಜೆಷನ್ ಪವರ್ ಅನ್ನೋದು ಸಿಗುತ್ತೆ, ಒಳ್ಳೆಯ ಡೈಜೆಷನ್ ಅನ್ನೋದು ಆಗುತ್ತೆ. ಮತ್ತು ಇದ್ರ ಜೊತೆ ನಮಗೆ ದೇಹಕ್ಕೆ ಒಂದು ಒಳ್ಳೆಯ ಇಮ್ಯುನಿಟಿ ಪವರ್ ಅನ್ನೋದು ನೀಡುತ್ತೆ. ಮತ್ತು ಇದು ನಮಗೆ ಒಂದು ನಮ್ಮ ತೂಕವನ್ನು ಇಳಿಸ್ಕೊಳ್ಳೋದ್ರಲ್ಲಿ, ನಾವೇನಾದರೂ ಡಯೇಟಲ್ಲಿದ್ದರೆ ಅಥವಾ ನಮಗೆ ಅತಿ ತೂಕ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಇದು ಒಂದು ಉತ್ತಮವಾದ ಕೆಲಸವನ್ನು ಮಾಡುತ್ತೆ. ಇದು ನಮ್ಮ ಅತಿ ಹೆಚ್ಚು ಕೊಲೆಸ್ಟ್ರಾಲ್ನನ್ನು ಕಡಿಮೆ ಮಾಡುತ್ತೆ, ಬೇಡವಾದ ಕೊಲೆಸ್ಟ್ರಾಲ್ನನ್ನು, ಬ್ಯಾಡ್ ಕೊಲೆಸ್ಟ್ರಾಲನ್ನೆಲ್ಲ ತೆಗೆದುಹಾಕುತ್ತೆ. ಹಾಗಾಗಿ ಇದನ್ನ ನಾವು ಬಳಸೋದ್ರಿಂದ ನಮ್ಮ ತೂಕವನ್ನು ಸಹ ಕಡಿಮೆ ಮಾಡ್ಕೊಳ್ಬೋದು. ಇದನ್ನು ನಾನು ಪ್ರತಿನಿತ್ಯ ಕುಡಿತೀನಿ. ನನಗೆ ಒಂದು ಒಳ್ಳೆಯ ಆರೋಗ್ಯ ಅನ್ನೋದು ಇದರಿಂದ ಸಿಕ್ಕಿದೆ. ಹಾಗಾಗಿ ನಿಮ್ಮ ಹತ್ರನೂ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಇದರಿಂದ ಉಪಯೋಗ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಯ ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.